ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇಲ್ಲಿಯೇ ಇರುತ್ತಾರೆ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ಹಿಂದಿನ ವರ್ಷ ಎಲ್ಲಾ ವಿಷಯದಲ್ಲೂ ಹಿನ್ನಡೆಯನ್ನು ಕಂಡ ನಿಮಗೆ ಮೇ ತಿಂಗಳಿನಿಂದ ಹನ್ನೊಂದರ ಗುರುಗಳು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲಿದ್ದಾರೆ. ಎಲ್ಲಿ ಸೋತಿರೋ ಅಲ್ಲೇ ಗೆಲ್ಲುವಂತೆ ಮಾಡುತ್ತಾರೆ. ಬಲ, ತೇಜಸ್ಸು, ಆರೋಗ್ಯವನ್ನು ನೀಡಲಿದ್ದಾರೆ. ಮೇ ಒಂದರ ನಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ. ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುವಿರಿ. ಮೇ, ಆಗಸ್ಟ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದ್ದು, ನೀವು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವರಿದ್ದರೆ ಈ ಸಮಯದಲ್ಲಿ ಗುರುಬಲವಿರೋದ್ರಿಂದ ಎಲ್ಲಾ ವಿಷಯದಲ್ಲೂ ಪ್ರಗತಿಯನ್ನು ಕಾಣುವಿರಿ. ವರ್ಷದ ಉತ್ತರಾರ್ಧದಲ್ಲಿ ನಿಮ್ಮ ತಂದೆ, ಗುರು, ಮಾರ್ಗದರ್ಶಕರ ಬೆಂಬಲದೊಂದಿಗೆ ಉನ್ನತ ಶಿಕ್ಷಣದ ಮೂಲಕ ಲಾಭವನ್ನು ಸಾಧಿಸುವಿರಿ. ಮೇ ಒಂದರ ನಂತರದ ಗುರುವು ಹನ್ನೊಂದನೇ ಮನೆಯಲ್ಲಿ ಸ್ಥಿತರಾಗುವರು. ವೃತ್ತಿಯಲ್ಲಿ ಒಳ್ಳೆಯ ಅವಕಾಶಗಳು ಮತ್ತು ಅಭಿವೃದ್ಧಿಯನ್ನು ಕಾಣುವಿರಿ. ಶನಿಯಿಂದ ತೊಂದರೆಗಳು ಬಂದರೂ ಅದನ್ನು ನಿಭಾಯಿಸಬಲ್ಲಿರಿ. ಆದರೆ ಇಪ್ಪತ್ತೊಂಬತ್ತು ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಐದು ನವೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೂ ಶನಿ ವಕ್ರಿಯಾಗಿ ಹಿಮ್ಮುಖ ಚಲನೆಯಿಂದ ವೃತ್ತಿಯಲ್ಲಿ ನಿಮ್ಮಿಂದ ತಪ್ಪುಗಳಾಗುವ ಸಂಭವ ಮತ್ತು ಸವಾಲುಗಳು ಎದುರುಗೊಳ್ಳಬಹುದು. ನಿಮ್ಮ ವೃತ್ತಿಯನ್ನು ಶ್ರದ್ಧೆಯಿಂದ ನಿರ್ವಹಿಸಿ. ಎಂಟರ ಶನಿಯು ಶ್ರದ್ಧೆ ಮತ್ತು ಪರಿಶ್ರಮ ಮಾಡುವವರಿಗೆ ಉನ್ನತಿ ನೀಡುವರು. ಮೇ ನಂತರದಲ್ಲಿ ವೃತ್ತಿಪರ ಪ್ರಗತಿ ಮತ್ತು ಅವಕಾಶಗಳನ್ನು ಆನಂದಿಸುವಿರಿ. ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಉಳಿತಾಯದಲ್ಲಿ ಏರಿಕೆಯನ್ನು ನೀಡುತ್ತದೆ. ವ್ಯವಹಾರಗಳು ಮತ್ತಿತರರ ಸಹಯೋಗದಿಂದ ಮಾಡಿದರೆ ಲಾಭವಾಗುವುದು. ಸಹಯೋಗಕ್ಕೆ ಮುಂಚಿತವಾಗಿ ಯೋಚಿಸಿ, ಒಳಿತು ಕೆಡುಕುಗಳ ಬಗ್ಗೆ ಅರಿತು ನಂತರ ಮುಂದುವರಿಸಿ. ಮನೆ ಮತ್ತು ವಾಹನ ಯೋಗವಿದೆ. ಅನಾವಶ್ಯಕ ಹೂಡಿಕೆ ಮಾಡಬೇಡಿ. ಶೇರ್ ಮಾರ್ಕೆಟ್ ಮತ್ತಿತರ ಹೂಡಿಕೆ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ಹಣಕಾಸಿನ ವಿಷಯದಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕೆಂಬುದರ ವಿಷಯದಲ್ಲಿ ಸರಿಯಾದ ನಿರ್ಣಯ ತೆಗೆದುಕೊಳ್ಳಲು ಕೇತು ಸಹಕರಿಸುತ್ತಾರೆ. ಅಡವಿಟ್ಟ ಭೂಮಿ ಒಡವೆ ಬಿಡಿಸಿಕೊಳ್ಳುವಿರಿ. ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಪಡೆಯುತ್ತೀರಿ. ಸಂತಾನವೃದ್ಧಿ, ವಂಶಪಾರಂಪರ್ಯ ಆಸ್ತಿ ಮಾರಾಟ ಅಥವಾ ನವೀಕರಣ ಮಾಡುವ ಸಂಭವ ಇದೆ. ಕಳೆದುಕೊಂಡ ಹಣ ವಾಪಸ್ ಆಗುವ ಸಾಧ್ಯತೆ. ಭೂಮಿ ಖರೀದಿ ಮಾಡುವಿರಿ. ರಾಜಕಾರಣದಲ್ಲಿ ಒಳ್ಳೆಯ ಸ್ಥಾನಮಾನ ದೊರೆಯುವುದು. ಮಹಿಳೆಯರಿಗೆ ಒಳ್ಳೆಯ ಸ್ಥಾನ ಸಿಗುವುದು. ಮೇ ಒಂದರ ನಂತರ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಾಣಸಿಗುವುದು. ಮನೆಯವರ ಮತ್ತು ಮಡದಿ ಅಥವಾ ಪತಿಯ ಸಹಾಯ ಸಿಗುವುದು. ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಮನೆಯ ನೆರೆಹೊರೆಯವರ ಮತ್ತು ಸ್ನೇಹಿತರ ಸಹಾಯ ಸಿಗುವುದು. ಶನಿಯ ಏಳು ಮತ್ತು ಎಂಟರ ಚಲನೆಯಿಂದ ಯಾವುದೇ ಮಹತ್ವದ ಬದಲಾವಣೆಗಳನ್ನು ತೆಗೆದುಕೊಳ್ಳುವುದು ಈ ವರ್ಷ ಸೂಕ್ತವಲ್ಲ. ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಬಹುದು.
ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ತಲೆದೋರಬಹುದು. ಸಮಸ್ಯೆ ಬಂದರೂ ಇಬ್ಬರೂ ಕುಳಿತು ಚರ್ಚಿಸಿ ಸ್ವಲ್ಪ ಸಮಯ ಮತ್ತು ಅಂತರವನ್ನು ಕೊಟ್ಟರೆ ಸಮಯ ಕಳೆದಂತೆ ಎಲ್ಲ ಸರಿ ಹೋಗುವುದು. ಮೂರನೇ ಕೇತು ಒಡಹುಟ್ಟಿದವರ ಸಂಪರ್ಕದ ಮೇಲೆ ಪ್ರಭಾವ ಬೀರುವರು. ಮೇ ಒಂದರ ನಂತರ ಕುಟುಂಬವನ್ನು ವಿಸ್ತರಿಸಲು ಯೋಚಿಸುತ್ತಿರುವ ಸ್ತ್ರೀಯರಿಗೆ ಅನುಕೂಲವಾಗಿದೆ. ಪ್ರೀತಿ ಪ್ರೇಮ ವಿಷಯದಲ್ಲಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಉತ್ತಮವಾಗಿದ್ದು, ನಂತರದಲ್ಲಿ ಶನಿಯ ಹಿಮ್ಮುಖ ಚಲನೆಯಿಂದ ಭಿನ್ನಾಭಿಪ್ರಾಯ ಮತ್ತು ಕಲಹಗಳಾಗುವ ಸಂಭವವಿದೆ. ಈ ವರ್ಷ ಸ್ವಲ್ಪ ಸಂಯಮದಿಂದ ವರ್ತಿಸಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಗುರುವು ಅಕ್ಟೋಬರ್ ಒಂಬತ್ತರಂದು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಹಿಮ್ಮುಖವಾಗುತ್ತಾರೆ. ಈ ಸಂಚಾರದ ಸಮಯದಲ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನವಹಿಸಿ ಹೆಚ್ಚಿನ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಮತ್ತು ನಿಮ್ಮ ದಾಂಪತ್ಯದಲ್ಲಿ ನೀವು ಕೆಲವು ಒತ್ತಡಗಳನ್ನು ಅನುಭವಿಸಬೇಕಾಗಬಹುದು. ನೀವು ಮಕ್ಕಳ ವಿಷಯವಾಗಿ ಚಿಂತಿಸುವಿರಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.